ವರ್ಗ ಸಮೀಕರಣಗಳು ಘಟಕಕ್ಕೆ ಸಂಬಂಧಪಟ್ಟ ಹಾಗೆ ಸಮಸ್ಯೆಯೊಂದನ್ನು ಬಿಡಿಸೋಣ. ಸಮಸ್ಯೆ ಈ ರೀತಿಯಾಗಿದೆ. A ಮತ್ತು B ಎಂಬ ಇಬ್ಬರು ವಿದ್ಯಾರ್ಥಿಗಳ ವಯಸ್ಸುಗಳು ಕ್ರಮವಾಗಿ ಹತ್ತೊಂಬತ್ತು ವರ್ಷಗಳು ಮತ್ತು ಹದಿನೈದು ವರ್ಷಗಳಾಗಿವೆ. ಅವರ ವಯಸ್ಸುಗಳ ಗುಣಲಬ್ಧವು ನಾನೂರ ಎಂಬತ್ತಕ್ಕೆ ಸಮನಾಗಲು ಎಷ್ಟು ವರ್ಷಗಳು ಬೇಕಾಗುತ್ತವೆ ಎಂಬುದನ್ನು ಕಂಡುಹಿಡಿಯಿರಿ. ಮಕ್ಕಳೇ, ಇಲ್ಲಿ A ಮತ್ತು B ಎಂಬ ವಿದ್ಯಾರ್ಥಿಗಳಿದ್ದಾರೆ. ಎಯ ವಯಸ್ಸು ಹತ್ತೊಂಬತ್ತು ವರ್ಷಗಳಾಗಿವೆ, ಹಾಗೆ ಬಿಯ ವಯಸ್ಸು ಹದಿನೈದು ವರ್ಷಗಳಾಗಿವೆ. ಎಷ್ಟೋ ವರ್ಷಗಳ ನಂತರ ಇವರಿಬ್ಬರ ವಯಸ್ಸುಗಳನ್ನು ನಾವು ಗುಣಾಕಾರ ಮಾಡಿದ್ರೆ ಅದರ ಗುಣಲಬ್ಧ ನಮಗೆ ನಾನ್ನೂರ ಎಂಬತ್ತು ಆಗುತ್ತಂತೆ. ಹಾಗಾದರೆ ಎಷ್ಟು ವರ್ಷಗಳ ನಂತರ ನಾವು ಗುಣಿಸಬೇಕು ಅನ್ನುವಂತಹದ್ದನ್ನು ನಾವೀಗ ಕಂಡುಹಿಡಿಬೇಕಾಗಿದೆ. ಇಲ್ಲಿರುವಂತಹ ಹತ್ತೊಂಬತ್ತು ಗುಣಿಸು ಹದಿನೈದು ಇವೆರಡನ್ನ ಗುಣಿಸಿದ್ರೆ ನಮಗೆ ನಾನ್ನೂರ ಎಂಬತ್ತು ಈಗ ಸಿಗೋದಿಲ್ಲ. ಎಷ್ಟೋ ವರ್ಷಗಳ ನಂತರ ಈ ಹತ್ತೊಂಬತ್ತು ವರ್ಷ ಅನ್ನುವಂತಹದ್ದು ಹೆಚ್ಚಾಗುತ್ತೆ, ಹಾಗೆ ಈ ಹದಿನೈದು ವರ್ಷ ಅನ್ನುವಂತಹದ್ದು ಕೂಡ ಹೆಚ್ಚಾಗುತ್ತೆ. ಆಗ ಗುಣಿಸಿದ್ರೆ ನಾನ್ನೂರ ಎಂಬತ್ತು ಸಿಗುತ್ತಂತೆ. ಹಾಗಾದರೆ ಎಷ್ಟು ವರ್ಷಗಳ ನಂತರ ಇವರಿಬ್ಬರ ವಯಸ್ಸುಗಳನ್ನು ನಾವು ಗುಣಿಸಬೇಕು ಅನ್ನುವಂತಹದ್ದನ್ನು ನಾವೀಗ ಕಂಡುಹಿಡಿಬೇಕಾಗಿದೆ. ಮೊದಲಿಗೆ ಎಷ್ಟು ವರ್ಷಗಳ ನಂತರ ಅನ್ನುವಂತಹದ್ದನ್ನು ನಾವು ಎಕ್ಸ್ ಅಂತ ಇಟ್ಕೊಳ್ಳೋಣ. ಎಕ್ಸ್ ವರ್ಷಗಳ ನಂತರ ಇಬ್ಬರು ವಿದ್ಯಾರ್ಥಿಗಳ ವಯಸ್ಸುಗಳ ಗುಣಲಬ್ಧವು ನಾನ್ನೂರ ಎಂಬತ್ತಕ್ಕೆ ಸಮನಾಗುತ್ತದೆ ಅಂತ ಇಟ್ಕೊಳ್ಳೋಣ. ಈಗ ಎಕ್ಸ್ ವರ್ಷಗಳ ನಂತರ, ಹಾಗಂದ್ರೆ ಹತ್ತೊಂಬತ್ತು ವರ್ಷಗಳ ನಂತರ ಎಕ್ಸ್ ವರ್ಷಗಳು ಸೇರ್ಬೇಕಾಗತ್ತೆ, ಹಾಗೆ ಹದಿನೈದು ವರ್ಷಗಳ ನಂತರ ಎಕ್ಸ್ ವರ್ಷಗಳು ಸೇರ್ಬೇಕಾಗತ್ತೆ. ಅಲ್ಲಿಗೆ ಹತ್ತೊಂಬತ್ತು ಪ್ಲಸ್ ಎಕ್ಸ್ ಇದು ಹದಿನೈದು ಪ್ಲಸ್ ಎಕ್ಸ್ ವರ್ಷಗಳು ಆಗುತ್ತವೆ. ಅವೆರಡನ್ನ ನಾವು ಗುಣಿಸಿದಾಗ ನಾನ್ನೂರ ಎಂಬತ್ತು ಗುಣಲಬ್ಧವಾಗಿ ಸಿಗುತ್ತೆ. ಹತ್ತೊಂಬತ್ತು ಪ್ಲಸ್ ಎಕ್ಸ್ ಇಂಟು ಹದಿನೈದು ಪ್ಲಸ್ ಎಕ್ಸ್ ಇವೆರಡರ ಗುಣಲಬ್ಧ ನಾನ್ನೂರ ಎಂಬತ್ತು ಆಗೋದನ್ನು ಈ ರೀತಿಯಾಗಿ ನಾವು ಬರ್ಕೊಳ್ಬಹುದು. ಮೊದಲಿಗೆ ಇವೆರಡನ್ನ ಗುಣಾಕಾರ ಮಾಡಿಕೊಂಡು ಸರಳೀಕರಿಸ್ಕೊಳ್ಳೋಣ. ಹತ್ತೊಂಬತ್ತು ಇಂಟು ಹದಿನೈದು ಇನ್ನೂರ ಎಂಬತ್ತೈದು ಆಗುತ್ತೆ, ಹಾಗೆ ಹತ್ತೊಂಬತ್ತು ಇಂಟು ಎಕ್ಸ್ ಹತ್ತೊಂಬತ್ತು ಎಕ್ಸ್ ಆಗುತ್ತೆ. ಮತ್ತು ಪ್ಲಸ್ ಇಂಟು ಪ್ಲಸ್ ಪ್ಲಸ್ ಆಗುತ್ತೆ, ಎಕ್ಸ್ ಇಂಟು ಹದಿನೈದು ಹದಿನೈದು ಎಕ್ಸ್ ಆಗುತ್ತೆ, ಮತ್ತೆ ಪ್ಲಸ್ ಇಂಟು ಪ್ಲಸ್ ಪ್ಲಸ್ ಆಗುತ್ತೆ, X into X X square ಆಗುತ್ತೆ. Is equal to ನಾನ್ನೂರ ಎಂಬತ್ತನ್ನು ಹಾಗೆ ಬರ್ಕೊಂಡಿದ್ದೇನೆ. ಇದನ್ನು ಮತ್ತೆ ಸರಳೀಕರಿಸ್ಕೊಳ್ಳೋಣ. ಹಾಗೆ ಸರಳೀಕರಿಸ್ಕೊಂಡಾಗ ಎಕ್ಸ್ ಸ್ಕ್ವೇರನ್ನು ಮೊದಲಿಗೆ ಬರ್ಕೊಳ್ತಾ ಇದ್ದೀನಿ. ಹತ್ತೊಂಬತ್ತು ಎಕ್ಸ್ ಮತ್ತು ಹದಿನೈದು ಎಕ್ಸ್ ಇವೆರಡಕ್ಕೂ ಒಂದೇ ರೀತಿಯ ಚಿಹ್ನೆಗಳಿರೋದ್ರಿಂದ ಕೂಡ್ಕೋಬೇಕಾಗತ್ತೆ. ಹಾಗಾಗಿ ಕೂಡಿದಾಗ ಪ್ಲಸ್ ಮೂವತ್ನಾಲ್ಕು ಎಕ್ಸ್ ದೊರೆಯುತ್ತೆ. ಇನ್ನು ಉಳಿದಂತೆ ಇನ್ನೂರ ಎಂಬತ್ತೈದನ್ನು ಹಾಗೆ ಬರ್ಕೊಂಡಿದ್ದೇನೆ. ಈ ನಾನ್ನೂರ ಎಂಬತ್ತನ್ನು ಎಡಭಾಗಕ್ಕೆ ತಗೊಂಡಿದ್ದೇನೆ. ಪ್ಲಸ್ ನಾನ್ನೂರ ಎಂಬತ್ತಿದ್ದಿದ್ದು ಮೈನಸ್ ನಾನ್ನೂರ ಎಂಬತ್ತು ಆಗುತ್ತೆ. ನಂತರ ಮತ್ತೆ ಸರಳೀಕರಿಸೋಣ. ಇಲ್ಲಿ ಪ್ಲಸ್ ಇನ್ನೂರ ಎಂಬತ್ತೈದು ಮೈನಸ್ ನಾನ್ನೂರ ಎಂಬತ್ತು ಇದೆ. ಇವೆರಡರ ಮೊತ್ತವನ್ನು ನಾವು ನೋಡಿದಾಗ ಮೈನಸ್ ನೂರ ತೊಂಬತ್ತೈದು ಆಗುತ್ತೆ. ನಮಗೀಗ ಒಂದು ವರ್ಗ ಸಮೀಕರಣ ದೊರೆತಿದೆ. ಎಕ್ಸ್ ಸ್ಕ್ವೇರ್ ಪ್ಲಸ್ ಮೂವತ್ನಾಲ್ಕು ಎಕ್ಸ್ ಮೈನಸ್ ನೂರ ತೊಂಬತ್ತೈದು is equal to ಸೊನ್ನೆ.
ಇದನ್ನು ನಾವೀಗ ಬಿಡಿಸಿದ್ರೆ ಎಕ್ಸ್ನ ಬೆಲೆ ದೊರೆಯುತ್ತೆ. ಹೇಗೆ ಬಿಡಿಸೋದು? ಅಪವರ್ತನ ವಿಧಾನದಿಂದ ನಾವು ಬಿಡಿಸ್ಕೊಳ್ಬೇಕಾಗತ್ತೆ. ಅಪವರ್ತನ ವಿಧಾನದಲ್ಲಿ ಬಿಡಿಸ್ಕೊಳ್ಬೇಕಾದ್ರೆ ಇಲ್ಲಿರುವಂತಹ ಮಧ್ಯಭಾಗದಲ್ಲಿರುವಂತಹ ಪ್ಲಸ್ ಮೂವತ್ನಾಲ್ಕು ಎಕ್ಸನ್ನು ನಾವು ಒಂದು ಕಡೆ ಬರ್ಕೊಳ್ಳೋಣ. ಹಾಗೆ ಈ ಮೊದಲ ಸಂಖ್ಯೆ ಹಾಗೂ ಈ ಕೊನೆಯ ಸಂಖ್ಯೆಯನ್ನು ಗುಣಾಕಾರ ಮಾಡ್ಕೊಳ್ಳೋಣ. ಹಾಗೆ ಗುಣಿಸಿದ್ರೆ ಮೈನಸ್ ನೂರ ತೊಂಬತ್ತೈದು ಎಕ್ಸ್ ಸ್ಕ್ವೇರ್ ದೊರೆಯುತ್ತೆ. ಇಲ್ಲಿ ಪ್ಲಸ್ ಮೂವತ್ನಾಲ್ಕು ಎಕ್ಸನ್ನು ವಿಭಾಗ ಮಾಡಬೇಕಾಗತ್ತೆ. ಎರಡು ಸಂಖ್ಯೆಗಳಾಗಿ ವಿಭಾಗ ಮಾಡಿ ಅವುಗಳ ಮೊತ್ತ ಪ್ಲಸ್ ಮೂವತ್ನಾಲ್ಕು ಎಕ್ಸ್ ಬರೋ ಹಾಗೆ ನೋಡ್ಕೊಳ್ಬೇಕಾಗತ್ತೆ. ಅದೇ ರೀತಿಯಲ್ಲಿ ಈ ಮೈನಸ್ ನೂರ ತೊಂಬತ್ತೈದು ಎಕ್ಸ್ ಸ್ಕ್ವೇರನ್ನು ಕೂಡ ಎರಡು ವಿಭಾಗ ಮಾಡಬೇಕಾಗತ್ತೆ. ಹಾಗೆ ಮಾಡಿದಾಗ ಇಲ್ಲಿ ಬರುವಂತಹ ಸಂಖ್ಯೆಗಳ ಗುಣಲಬ್ಧ ಮೈನಸ್ ನೂರ ತೊಂಬತ್ತೈದು ಎಕ್ಸ್ ಸ್ಕ್ವೇರ್ ಆಗಬೇಕಾಗತ್ತೆ. ಇದನ್ನು ಮಾಡೋದು ಹೇಗೆ? ಇಲ್ಲಿರುವಂತಹ ಈ ಗುಣಲಬ್ಧ ಇದೆಯಲ್ಲ ನೂರ ತೊಂಬತ್ತೈದು, ಈ ನೂರ ತೊಂಬತ್ತೈದನ್ನು ನಾವು ಬರೆದುಕೊಳ್ಳೋಣ. ಈ ನೂರ ತೊಂಬತ್ತೈದನ್ನು ನಾವು ಅಪವರ್ತನ ಮಾಡಬೇಕಾಗತ್ತೆ. ಮೊದಲಿಗೆ ಇಲ್ಲಿ ಕೊನೆಯಲ್ಲಿ ಐದು ಇರೋದ್ರಿಂದ ನಾನು ಐದು ಅನ್ನುವಂತಹ ಅವಿಭಾಜ್ಯ ಸಂಖ್ಯೆಯಿಂದನೇ ಇದನ್ನು ಅಪವರ್ತಿಸ್ತಾ ಇದ್ದೀನಿ. ಐದು ಮೂವತ್ತೊಂಬತ್ತಲಿ ನೂರ ತೊಂಬತ್ತೈದಾಗುತ್ತೆ. ಇಲ್ಲಿ ನಮಗೆ ಮೂವತ್ತೊಂಬತ್ತು ದೊರೆತಿದೆ. ಇದು ಮೂರರಿಂದ ಹೋಗುತ್ತೆ. ಹಾಗಾಗಿ ಮೂರರಿಂದ ನಾನು ಅಪವರ್ತನ ಮಾಡಿದಾಗ ಮೂರು ಹದಿಮೂರಲಿ ಮೂವತ್ತೊಂಬತ್ತು ಆಗುತ್ತೆ. ಮತ್ತು ಅಂತಿಮವಾಗಿ ನಮಗೆ ಒಂದು ಅವಿಭಾಜ್ಯ ಸಂಖ್ಯೆ ಸಿಕ್ಕಿದೆ. ಮಕ್ಕಳೇ, ನಾವೀಗ ಈ ಪ್ಲಸ್ ಮೂವತ್ನಾಲ್ಕನ್ನು ಎರಡು ಭಾಗ ಮಾಡ್ಕೊಳ್ಬೇಕು ಅಂತ ಹೇಳಿದ್ದೇನೆ. ಹಾಗೆ ಮಾಡಿಕೊಂಡಾಗ ಗುಣಿಸಿದ್ರೆ ಮೈನಸ್ ನೂರ ತೊಂಬತ್ತೈದು ಬರಬೇಕು ಅಂತ ಅಂದ್ಕೊಂಡಿದ್ದೇನೆ. ಇಲ್ಲಿರುವಂತಹ ಈ ಮೂರು ಅಪವರ್ತನಗಳನ್ನು ಉಪಯೋಗಿಸ್ಕೊಂಡು ನಾವು ಈ ಮೂವತ್ನಾಲ್ಕನ್ನ ಪಡ್ಕೊಳ್ಬಹುದಾಗಿದೆ. ಯಾವ ರೀತಿಯಲ್ಲಿ ಗಮನಿಸಿ. ಇಲ್ಲಿರುವಂತಹ ಐದು ಮತ್ತು ಮೂರನ್ನು ಗುಣಿಸ್ಕೊಳ್ತೀನಿ, ಹದಿನೈದು ದೊರೆಯುತ್ತೆ. ಉಳ್ಕೊಂಡಿದ್ದು ಹದಿಮೂರನ್ನು ಹಾಗೆ ಬರ್ಕೊಳ್ತೀನಿ. ಗಮನಿಸಿ, ಈ ಹದಿನೈದು ಮತ್ತು ಹದಿಮೂರರಿಂದ ಮೂವತ್ನಾಲ್ಕನ್ನು ನಾವು ಪಡೆಯಬಹುದಾ? ಹದಿನೈದು ಮತ್ತು ಹದಿಮೂರನ್ನು ಕೂಡಿದ್ರೆ ಇಪ್ಪತ್ತೆಂಟಾಗುತ್ತೆ. ಹದಿನೈದರಿಂದ ಹದಿಮೂರನ್ನು ಕಳೆದ್ರೆ ಎರಡು ಬರುತ್ತೆ. ಹಾಗಾಗಿ ಈ ಒಂದು ಜೋಡಿ ಸರಿಯಾಗೋದಿಲ್ಲ. ಇಲ್ಲಿ ನಾವು ಐದು ಮತ್ತು ಮೂರನ್ನು ಗುಣಿಸ್ಕೊಂಡಿದ್ವಿ. ಅದರ ಬದಲಾಗಿ ಹದಿಮೂರು ಮತ್ತು ಐದನ್ನು ಗುಣಿಸ್ಕೊಳ್ಳೋಣ. ಹದಿಮೂರು ಮತ್ತು ಐದನ್ನು ಗುಣಿಸ್ಕೊಂಡ್ರೆ ಅರವತ್ತೈದು ದೊರೆಯುತ್ತೆ, ಉಳ್ಕೊಂಡಿದ್ದು ಮೂರು. ಈಗ ಗಮನಿಸಿ, ಅರವತ್ತೈದು ಮತ್ತು ಮೂರು ಈ ಎರಡು ಸಂಖ್ಯೆಗಳಿಂದ ನಾವು ಮೂವತ್ನಾಲ್ಕನ್ನು ಪಡೆಯಬಹುದಾ? ಅರವತ್ತೈದಕ್ಕೆ ಮೂರನ್ನು ಕೂಡಿದ್ರೆ ಅರವತ್ತೆಂಟಾಗುತ್ತೆ. ಅರವತ್ತೈದರಿಂದ ಮೂರನ್ನು ಕಳೆದ್ರೆ ಅರವತ್ತೆರಡಾಗುತ್ತೆ. ಇದರಲ್ಲೂ ಕೂಡ ನಮಗೆ ಮೂವತ್ನಾಲ್ಕು ದೊರೆಯೋದಿಲ್ಲ. ಮತ್ತೆ ನಮ್ಮ ಆಯ್ಕೆಯನ್ನ ಬದಲಾಯಿಸೋಣ. ಈಗ ನೋಡಿ, ಮೂರು ಮತ್ತು ಹದಿಮೂರು ಇವೆರಡನ್ನ ಗುಣಿಸ್ತಾ ಇದ್ದೀನಿ. ಹದಿಮೂರು ಮೂರ್ಲಿ ಮೂವತ್ತೊಂಬತ್ತಾಗುತ್ತೆ, ಉಳ್ಕೊಂಡಿದ್ದು ಐದು, ಅದನ್ನು ಬರ್ಕೊಂಡಿದ್ದೇನೆ. ಈಗ ಮೂವತ್ತೊಂಬತ್ತು ಮತ್ತು ಐದು ಅನ್ನುವಂತಹ ಜೋಡಿ ನಮಗೆ ಸಿಕ್ಕಿವೆ. ಇವೆರಡರಿಂದ ನಾವು ಮೂವತ್ನಾಲ್ಕನ್ನ ಪಡಿಬಹುದಾ? ಮೂವತ್ತೊಂಬತ್ತರಿಂದ ಐದನ್ನು ಕಳೆದ್ರೆ ಮೂವತ್ನಾಲ್ಕು ದೊರೆಯುತ್ತೆ. ಅಲ್ಲಿಗೆ ಇದು ಸರಿಯಾದ ಜೋಡಿ ಆಗುತ್ತೆ. ಇಷ್ಟು ಮಾತ್ರವಲ್ಲ, ಮೂವತ್ತೊಂಬತ್ತು ಮತ್ತು ಐದನ್ನು ನಾವು ಗುಣಿಸಿದ್ರೆ ನೂರ ತೊಂಬತ್ತೈದು ಕೂಡ ಬರುತ್ತೆ. ಅಲ್ಲಿಗೆ ನಾವು ತೆಗೆದುಕೊಳ್ಬೇಕಾಗಿರುವಂತಹ ಎರಡು ಸಂಖ್ಯೆಗಳು ಮೂವತ್ತೊಂಬತ್ತು ಮತ್ತು ಐದು ಅನ್ನುವಂತಹದ್ದು ಗೊತ್ತಾಯಿತು. ಇದನ್ನು ನಾನೀಗ ಇಲ್ಲಿ ಬರ್ಕೊಳ್ತೇನೆ, ಮೂವತ್ತೊಂಬತ್ತು ಎಕ್ಸ್ ಮತ್ತು ಐದು ಎಕ್ಸ್ ಅಂತ. ಈಗ ಇಲ್ಲಿ ಗಮನಿಸಿ, ಇದಕ್ಕೂ ಪ್ಲಸ್ ಇದೆ, ಇದಕ್ಕೂ ಪ್ಲಸ್ ಇದೆ. ಹಾಗಾಗಿ ಎರಡನ್ನು ನಾವು ಕೂಡಬೇಕಾಗತ್ತೆ. ಕೂಡ್ಬಿಟ್ರೆ ನಲವತ್ನಾಲ್ಕು ಎಕ್ಸ್ ಬಂದ್ಬಿಡುತ್ತೆ. ಇಲ್ಲಿರುವಂತಹದ್ದು ಮೂವತ್ನಾಲ್ಕು ಎಕ್ಸ್, ಹಾಗಾಗಿ ಕಳಿಬೇಕಾಗತ್ತೆ. ಹಾಗಾದರೆ ಈ ಮೂವತ್ತೊಂಬತ್ತು ಎಕ್ಸ್ಗೆ ಮೈನಸ್ ಕೊಡಬೇಕು ಅಥವಾ ಈ ಐದು ಎಕ್ಸ್ಗೆ ಮೈನಸ್ ಕೊಡಬೇಕು. ಯಾಕಂದರೆ ಒಂದು ಪ್ಲಸ್ಸು ಒಂದು ಮೈನಸ್ ಇದ್ದರೆ ಮಾತ್ರ ನಮಗೆ ಇಲ್ಲಿ ಕಳೆಯೋದಕ್ಕೆ ಸಾಧ್ಯ ಆಗೋದು. ಇಲ್ಲಿರುವಂತಹ ಸಂಖ್ಯೆ ಪ್ಲಸ್ ಮೂವತ್ನಾಲ್ಕು ಬರಬೇಕಾಗಿರೋದ್ರಿಂದ ಇವೆರಡರಲ್ಲಿ ದೊಡ್ಡ ಸಂಖ್ಯೆ ಯಾವುದು, ಅದಕ್ಕೆ ನಾವು ಪ್ಲಸ್ಸನ್ನು ಕೊಡಬೇಕಾಗತ್ತೆ. ಇಲ್ಲಿರುವಂತಹದ್ದು ಮೂವತ್ತೊಂಬತ್ತು ದೊಡ್ಡ ಸಂಖ್ಯೆ ಆಗಿರೋದ್ರಿಂದ ಇದಕ್ಕೆ ಪ್ಲಸ್ಸನ್ನು ಕೊಟ್ಕೋತೀನಿ, ಹಾಗೆ ಈ ಐದಕ್ಕೆ ಮೈನಸನ್ನು ಕೊಟ್ಕೊಳ್ತೀನಿ. ಈಗ ಗಮನಿಸಿ, ಮೂವತ್ತೊಂಬತ್ತು ಎಕ್ಸ್ ಮೈನಸ್ ಐದು ಎಕ್ಸ್ ಪ್ಲಸ್ ಮೂವತ್ತ್ನಾಲ್ಕು ಎಕ್ಸ್ ದೊರೆಯುತ್ತೆ. ಹಾಗೆ ಪ್ಲಸ್ ಇಂಟು ಮೈನಸ್ ಮೈನಸ್ ಆಗುತ್ತೆ, ಮೂವತ್ತೊಂಬತ್ತು ಇಂಟು ಐದು ನೂರ ತೊಂಬತ್ತೈದು ಆಗುತ್ತೆ, X into X X square ಆಗುತ್ತೆ. ಅಲ್ಲಿಗೆ ಪ್ಲಸ್ ಮೂವತ್ತ್ನಾಲ್ಕು ಎಕ್ಸ್ ಅನ್ನೋ ಜಾಗಕ್ಕೆ ನಾವು ಪ್ಲಸ್ ಮೂವತ್ತೊಂಬತ್ತು ಎಕ್ಸ್ ಮೈನಸ್ ಐದು ಎಕ್ಸ್ ಅಂತ ಬರ್ಕೊಳ್ಬಹುದು. ಅದನ್ನೇ ಇಲ್ಲಿ ಈ ರೀತಿಯಾಗಿ ಬರ್ಕೊಂಡಿದ್ದೇನೆ. ಪ್ಲಸ್ ಮೂವತ್ತ್ನಾಲ್ಕು ಎಕ್ಸ್ ಜಾಗಕ್ಕೆ ಪ್ಲಸ್ ಮೂವತ್ತೊಂಬತ್ತು ಎಕ್ಸ್ ಮೈನಸ್ ಐದು ಎಕ್ಸ್ ಅನ್ನು ಬರ್ಕೊಂಡಿದ್ದೇನೆ. ಮೊದಲು ಇವೆರಡರಲ್ಲಿ ನಾವು ಕಾಮನ್ ಅನ್ನು ತೆಗಿಬೇಕು, ಹಾಗೆ ಇವೆರಡರಲ್ಲಿ ಕಾಮನ್ ಅನ್ನು ತೆಗಿಬೇಕು. ಇವೆರಡರಲ್ಲಿ ಕಾಮನ್ ಇರೋದು ಎಕ್ಸ್ ಅನ್ನುವಂತಹದ್ದು ಗೊತ್ತಾಗುತ್ತೆ. ಎಕ್ಸ್ನ ಕಾಮನ್ ತೆಗೆದ್ರೆ ಎಕ್ಸ್ ಸ್ಕ್ವೇರ್ನಲ್ಲಿ ಎಕ್ಸ್ನ ತೆಗೆದ್ರೆ ಉಳ್ಕೊಂಡಿದ್ದು ಎಕ್ಸ್, ಹಾಗೆ ಪ್ಲಸ್ ಅನ್ನು ಹಾಗೆ ಬರ್ಕೊಂಡಿದ್ದೇನೆ. ಮೂವತ್ತೊಂಬತ್ತು ಎಕ್ಸ್ನಲ್ಲಿ ಎಕ್ಸ್ ಅನ್ನು ಕಾಮನ್ ತೆಗೆದ್ರೆ ಉಳ್ಕೊಂಡಿದ್ದು ಮೂವತ್ತೊಂಬತ್ತು, ಅದನ್ನು ಬರ್ಕೊಂಡಿದ್ದೇನೆ. ನಾವೀಗ ಈ ಮೈನಸ್ ಐದು ಎಕ್ಸ್ ಮೈನಸ್ ನೂರ ತೊಂಬತ್ತೈದರಲ್ಲಿ ಕಾಮನ್ ತೆಗಿಬೇಕು. ಈ ರೀತಿ ಮೈನಸ್ ಇದ್ದಾಗ ಕಾಮನ್ ತೆಗಿಬೇಕಾದ್ರೆ ನಾವು ಸ್ವಲ್ಪ ಜಾಗರೂಕರಾಗಿರಬೇಕು. ಅದನ್ನು ತೆಗೆಯೋದು ಹೇಗೆ, ಬನ್ನಿ ನೋಡೋಣ. ಮೈನಸ್ ಐದು ಎಕ್ಸ್ ಮೈನಸ್ ನೂರ ತೊಂಬತ್ತೈದನ್ನು ನಾನಿಲ್ಲಿ ಬರ್ಕೊಂಡಿದ್ದೇನೆ. ಮೊದಲಿಗೆ ಈ ಮೈನಸ್ ಅನ್ನುವಂತಹದ್ದನ್ನು ನಾನು ಈ ರೀತಿಯಾಗಿ ಬಿಡಿಸ್ಕೊಡ್ತೀನಿ. ಮೈನಸ್ ಅನ್ನುವಂತಹದ್ದು ಪ್ಲಸ್ ಇಂಟು ಮೈನಸ್ ಅದರ ಗುಣಲಬ್ಧ ಆಗಿರುತ್ತೆ. ಈ ಐದು ಎಕ್ಸ್ ಅನ್ನು ಹಾಗೆ ಬರ್ಕೊಂಡೆ. ಇಲ್ಲೂ ಕೂಡ ಈ ಮೈನಸ್ ಅನ್ನ ನಾನು ಪ್ಲಸ್ ಇಂಟು ಮೈನಸ್ ಅಂತಾನೆ ಬರ್ಕೊಳ್ತಾ ಇದ್ದೀನಿ. ಉಳಿದಂತೆ ಈ ನೂರ ತೊಂಬತ್ತೈದನ್ನ ಐದು ಇಂಟು ಮೂವತ್ತೊಂಬತ್ತು ಅಂತ ಬಿಡಿಸ್ಕೊಳ್ತಾ ಇದ್ದೀನಿ. ನೋಡಿ, ಇದಿಷ್ಟರಲ್ಲಿ ಹಾಗೂ ಇದಿಷ್ಟರಲ್ಲಿ ಕಾಮನ್ ಯಾವ್ದ್ಯಾವ್ದಿದೆ? ಮೈನಸ್ ಐದು ಅನ್ನುವಂತಹದ್ದು ಕಾಮನ್ ಸಿಗುತ್ತೆ. ಇಲ್ಲೂ ಮೈನಸ್ ಐದಿದೆ, ಇಲ್ಲೂ ಮೈನಸ್ ಐದಿದೆ. ಹಾಗಾಗಿ ನಾನು ಮೈನಸ್ ಐದನ್ನು ಕಾಮನ್ ತೆಗೆದುಬಿಟ್ಟೆ. ಇದಿಷ್ಟರಲ್ಲಿ ಮೈನಸ್ ಐದನ್ನು ಕಾಮನ್ ತೆಗೆದಿದ್ರೆ ಉಳ್ಕೊಂಡಿದ್ದು ಪ್ಲಸ್ ಎಕ್ಸ್, ಹಾಗಾಗಿ ಪ್ಲಸ್ ಎಕ್ಸ್ ಅನ್ನ ಬರ್ಕೊಂಡೆ. ಇದಿಷ್ಟರಲ್ಲಿ ಮೈನಸ್ ಐದನ್ನು ಕಾಮನ್ ತೆಗೆದಿದ್ರೆ ಉಳ್ಕೊಂಡಿದ್ದು ಪ್ಲಸ್ ಮೂವತ್ತೊಂಬತ್ತು, ಅದನ್ನು ಹಾಗೆ ಬರ್ಕೊಳ್ತಾ ಇದ್ದೀನಿ. ಅಲ್ಲಿಗೆ ನಾವು ಮೈನಸ್ ಐದನ್ನು ಕಾಮನ್ ತೆಗೆದಾಗ ಈ ಬ್ರ್ಯಾಕೆಟ್ನ ಒಳಗಡೆ ಏನು ದೊರೆಯುತ್ತೆ ಅನ್ನುವಂತಹದ್ದು ನಮಗೆ ಗೊತ್ತಾಯಿತು. ಅದನ್ನು ನಾವು ಈ ರೀತಿಯಾಗಿ ಬರ್ಕೊಳ್ಬಹುದು. ಇಲ್ಲಿ ಪ್ಲಸ್ ಎಕ್ಸ್ ಇದೆ, ಪ್ಲಸ್ಸನ್ನು ಬರೆದ್ರೂ ನಡೆಯುತ್ತೆ, ಬರೀದೇ ಇದ್ರೂ ನಡೆಯುತ್ತೆ. ಹಾಗಾಗಿ ಪ್ಲಸ್ ಎಕ್ಸ್ ಹಾಗೆ ಎಕ್ಸ್ ಆಗಿ ಬರ್ಕೊಂಡಿದ್ದೇನೆ. ಇನ್ನುಳಿದಂತೆ ಈ ಪ್ಲಸ್ ಮೂವತ್ತೊಂಬತ್ತನ್ನು ಈ ರೀತಿಯಾಗಿ ಬರ್ಕೊಂಡೆ. ಅಲ್ಲಿಗೆ ಮೈನಸ್ ಐದು ಎಕ್ಸ್ ಮೈನಸ್ ನೂರ ತೊಂಬತ್ತೈದರಲ್ಲಿ ನಾವು ಮೈನಸ್ ಐದನ್ನು ಕಾಮನ್ ತೆಗೆದಾಗ ಮೈನಸ್ ಐದು ಇಂಟು ಎಕ್ಸ್ ಪ್ಲಸ್ ಮೂವತ್ತೊಂಬತ್ತು ದೊರೆಯುತ್ತೆ. ಇದನ್ನು ನಾವಿಲ್ಲಿ ಈ ಜಾಗಕ್ಕೆ ಬರೆದುಕೊಳ್ಳೋಣ. ಇಲ್ಲಿ ಗಮನಿಸಿದ್ರೆ ಎಕ್ಸ್ ಪ್ಲಸ್ ಮೂವತ್ತೊಂಬತ್ತು ಎಕ್ಸ್ ಪ್ಲಸ್ ಮೂವತ್ತೊಂಬತ್ತು ಕಾಮನ್ ಆಗಿದೆ. ಹಾಗಾಗಿ ಎಕ್ಸ್ ಪ್ಲಸ್ ಮೂವತ್ತೊಂಬತ್ತನ್ನು ಕಾಮನ್ ತೆಗಿತಾ ಇದ್ದೀನಿ. ಇಲ್ಲಿ ಎಕ್ಸ್ ಉಳ್ಕೊಳ್ಳುತ್ತೆ, ಹಾಗೆ ಇಲ್ಲಿ ಮೈನಸ್ ಐದು ಉಳ್ಕೊಳ್ಳುತ್ತೆ. ನಮಗೀಗ ಎಕ್ಸ್ ಪ್ಲಸ್ ಮೂವತ್ತೊಂಬತ್ತು ಇಂಟು ಎಕ್ಸ್ ಮೈನಸ್ ಐದು is equal to ಸೊನ್ನೆ ಆಯಿತು. ಇದರ ಅರ್ಥ ಎಕ್ಸ್ ಪ್ಲಸ್ ಮೂವತ್ತೊಂಬತ್ತು ಅನ್ನುವಂತಹದ್ದು ಸೊನ್ನೆಗೆ ಸಮ ಆಗಿರ್ಬೋದು, ಅಥವಾ ಎಕ್ಸ್ ಮೈನಸ್ ಐದು ಅನ್ನುವಂತಹದ್ದು ಸೊನ್ನೆಗೆ ಸಮ ಆಗಿರಬಹುದು. ನಾವೀಗ ಇದನ್ನು ಬಿಡಿಸಿದ್ರೆ ಪ್ಲಸ್ ಮೂವತ್ತೊಂಬತ್ತು ಈ ಭಾಗಕ್ಕೆ ಬಂದರೆ ಮೈನಸ್ ಮೂವತ್ತೊಂಬತ್ತಾಗುತ್ತೆ. ಹಾಗೆ ಇಲ್ಲಿ ಬಿಡಿಸಿದ್ರೆ ಮೈನಸ್ ಐದು ಬಲಭಾಗಕ್ಕೆ ಬಂದರೆ ಪ್ಲಸ್ ಐದು ಆಗುತ್ತೆ. ಇವೆರಡರಲ್ಲಿ ಯಾವುದನ್ನು ನಾವು ಪರಿಗಣಿಸಬೇಕು? ಕಾಲ ಅನ್ನುವಂತಹದ್ದು ಧನಾತ್ಮಕವಾಗಿರುವಂತಹ ಸಂಖ್ಯೆ ಆಗಿರುತ್ತೆ. ಹಾಗಾಗಿ ಮೈನಸ್ ಮೂವತ್ತೊಂಬತ್ತು ಅನ್ನುವಂತಹದ್ದನ್ನು ನಾವು ಪರಿಗಣಿಸೋ ಹಾಗಿಲ್ಲ. ಹಾಗಾಗಿ ಈ ಮೈನಸ್ ಮೂವತ್ತೊಂಬತ್ತನ್ನು ನಾವು ಕೈ ಬಿಡ್ತಾ ಇದ್ದೀವಿ. ಇದರ ಅರ್ಥ ಐದು ವರ್ಷಗಳ ನಂತರ ಇಬ್ಬರು ವಿದ್ಯಾರ್ಥಿಗಳ ವಯಸ್ಸುಗಳ ಗುಣಲಬ್ಧವು ನಾನ್ನೂರ ಎಂಬತ್ತಕ್ಕೆ ಸಮನಾಗುತ್ತದೆ. ಇದನ್ನು ಬೇಕಿದ್ರೆ ನೀವು ತಾಳೆ ನೋಡ್ಕೋಬಹುದು. ಹೇಗೆ? ಈ ಎಕ್ಸ್ ಬೆಲೆಯನ್ನು ಇಲ್ಲಿಗೆ ಹಾಕೊಳ್ಳಿ. ಹತ್ತೊಂಬತ್ತು ಪ್ಲಸ್ ಐದು ಇಪ್ಪತ್ನಾಲ್ಕಾಗುತ್ತೆ. ಹಾಗೆ ಹದಿನೈದು ಪ್ಲಸ್ ಐದು ಇಪ್ಪತ್ತಾಗುತ್ತೆ. ಇಪ್ಪತ್ನಾಲ್ಕು ಇಂಟು ಇಪ್ಪತ್ತು ನಾನ್ನೂರ ಎಂಬತ್ತಕ್ಕೆ ಸಮನಾಗುತ್ತೆ. ಮಕ್ಕಳೇ, ಈ ರೀತಿಯಾಗಿ ಈ ಸಮಸ್ಯೆಯನ್ನು ನಾವು ಬಿಡಿಸಬಹುದಾಗಿದೆ. ಈ ಸಮಸ್ಯೆ ನಿಮಗೆ ಅರ್ಥವಾಗಿದೆ ಅಂತ ನಾನು ಭಾವಿಸ್ತೇನೆ. ಧನ್ಯವಾದಗಳು.